ನಿತಿನ್ ಪತ್ರಿಕೆ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಾನು ಮಾನ್ಯ ನಾಗರಾಜ್, ತಾವರೆಕೆರೆ ನಾಗರಾಜ್ ಅವರಿಗೆ ಶುಭಾಶಯಗಳನ್ನು ಕೋರ್ತೀನಿ. ಈಗಾಗಲೇ ಇದನ್ನು ಪ್ರಾರಂಭ ಮಾಡಿ ಹದ್ ಹದಿನಾರನೇ ವರ್ಷ ಆಯ್ತಿದು. ಹದಿನೈದು ವರ್ಷಗಳ ಕಾಲ ದೀರ್ಘಕಾಲ ಹೊಸಕೋಟೆಯಲ್ಲಿ ಮಾಸಪತ್ರಿಕೆಯನ್ನು ಬಿಡುಗಡೆ ಮಾಡುವಂಥ ಕಾರ್ಯ ಇದು. ಪತ್ರಿಕೆ ರಂಗದಲ್ಲಿ ವಾರಪತ್ರಿಕೆ, ಮಾಸಪತ್ರಿಕೆ, ದಿನಪತ್ರಿಕೆ, ನಾನಾ ಪತ್ರಿಕೆಗಳು ವ್ಯವಸ್ಥೆ ಇದೆ. ಅದರಲ್ಲಿ ಇವರು ಮಾಸಪತ್ರಿಕೆಯನ್ನು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ವಸ್ತುಸ್ಥಿತಿಯನ್ನು ನಿರೂಪಿಸಿ ಪತ್ರಿಕಾ ರಂಗದಲ್ಲಿ ಉತ್ತಮ ಹೆಸರನ್ನು ಹೊಸಕೋಟೆ ಅಂತಲ್ಲ, ನಮ್ಮ ಭಾಗದಲ್ಲಿ ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಇವರು ಶ್ರೀಮತಿ ನಮ್ಮ ತಾವರೆಕೆರೆ ಪಂಚಾಯಿತಿಯಲ್ಲಿ ಅಧ್ಯಕ್ಷೆ ಆಗಿದ್ದರು. ಆಯಮ್ಮ ಮಗನೂ ಒಳ್ಳೆಯ ಕಾರ್ಯಕರ್ತ, ಕೆಲಸ ಮಾಡ್ತಾನೆ, ಪತ್ರಿಕಾ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾನೆ, ಕುಟುಂಬದಲ್ಲೂ ಒಳ್ಳೆಯ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಇವರ ಶ್ರೀಮತಿಯೂ ತಾವರೆಕೆರೆ ಪಂಚಾಯಿತಿನಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದರು. ಆಯಮ್ಮ
ದೇವತ ದೇವತಾ.
ದೇವತಾ ಅಂತೇಳಿ ಹೆಸರು, ಶ್ರೀಮತಿ ದೇವತಾ ನಾಗರಾಜ್ ಅಂತ ಇವ್ರ ಹೆಸರು, ಶ್ರೀಮತಿ ಆಯಮ್ಮ. ಇವತ್ತು ಪತ್ರಿಕಾ ಕ್ಷೇತ್ರ ಇವತ್ತು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಸಮಯ ಇದು. ಭಾಳಷ್ಟು ಸಮಸ್ಯೆಗಳಿದೆ ಪತ್ರಿಕಾ ಕ್ಷೇತ್ರದಲ್ಲಿ. ಯಾಕಂದರೆ ಎರಡು ವಿಷಯ ಈ ಪ್ರಸ್ತಾಪ ಮಾಡ್ತೀನಿ ನಾನು. ಒಂದು, ವೃತ್ತಪತ್ರಿಕೆಗಳು ಇವತ್ತು ಬಹಳ ಮುಖ್ಯವಾಗಿರುವಂಥದ್ದು. ದಿನಪತ್ರಿಕೆ ಇರ್ಬೋದು, ವಾರಪತ್ರಿಕೆ ಇರ್ಬೋದು, ಪಾಕ್ಷಿಕ ಇರ್ಬೋದು, ಬ ಮೂವತ್ತು ದಿನ ಪತ್ರಿಕೆ ಇರ್ಬೋದು, ಅಂದರೆ ತಿಂಗಳು ಮಾಸಿಕ. ಮತ್ತು ಅದೇ ರೀತಿಯಲ್ಲಿ ಇವತ್ತು ಏನಾಗಿದೆ, ಡಿಜಿಟಲ್ ಬಂದು ನಮ್ಮ ಏನು ಇವತ್ತು ನಾವು ಟಿ ವಿಗಳನ್ನು ನೋಡ್ತಾ ಇದ್ದೀವಿ. ನಾವು ಇಪ್ಪತ್ನಾಲ್ಕು ಗಂಟೆನೂ ಇವತ್ತು ಟಿ ವಿಗಳಲ್ಲಿ ನಾವು ನ್ಯೂಸನ್ನು, ಸುದ್ದಿಯನ್ನು ನೋಡ್ತಾ ಇದ್ದೀರಿ ನಾವು. ಅದೇ ರೀತಿ ವೃತ್ತಪತ್ರಿ ಈ ಈ ಪತ್ರಿಕೆಗಳೇನಿದೆ ಇವತ್ತು ಪ್ರಿಂಟೆಡ್ ಮೀಡಿಯಾ, ಪ್ರಿಂಟೆಡ್ ಮೀಡಿಯಾ ಅಂತ ಕರಿತೀನಿ ನಾನು. ಅದು ಡಿಜಿಟಲ್ ಮೀಡಿಯಾ, ಇದು ಪ್ರಿಂಟೆಡ್ ಮೀಡಿಯಾ.
ಈ ಪ್ರಿಂಟೆಡ್ ಮೀಡಿಯಾಗೆ ಬೆಲೆ ಇರ್ತಕ್ಕಂಥದ್ದು ನನಗೆ ತಿಳಿದಾಗೆ. ಸುಪ್ರೀಂ ಕೋರ್ಟ್ ಜಡ್ಜಸ್ ಹೇಳಿದ್ದಾರೆ, ಪ್ರಿಂಟೆಡ್ ಮೀಡಿಯಾಯಿಂದ ಒಳ್ಳೆಯ ಸುದ್ದಿ ಇರ್ತದೆ ಒಂದು, ಆ ಸುದ್ದಿನ ಬದಲಾಯಿಸೋಕ್ಕಾಗೋದಿಲ್ಲ. ನೋಡಿ ಹೇಗಿದೆ, ಆ ರೀತಿ ಸುದ್ದಿ ಇರುವಂಥದ್ದು ಪತ್ರಿಕಾ ರಂಗದಲ್ಲಿ.
ದಾಖಲೆ.
ಅದೇ ರೀತಿ ಇವತ್ತೇನು ನಾವು ಇದು ಇದನ್ನು ಟಿ ವಿಗಳಲ್ಲಿ ನೋಡ್ತಿದ್ವಿ, ದೂರದರ್ಶನದಲ್ಲಿ, ಅವು ಪದೇ ಪದೇ ಬದಲಾವಣೆಗಳು ಆಗ್ತಾನೆ ಇರ್ತದೆ ರೀ. ಇದೇ ಸರಿ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಒಂದು ಸುದ್ದಿ ಕೊಡ್ತಾರೆ, ಮತ್ತೆ ಹಾಗೆ ಅದನ್ನು ಬೇರೆ ಥರ ರಿಪೀಟ್ ಮಾಡ್ತಾರೆ. ಹೀಗೆ ಇವತ್ತು ನನಗೆ ತಿಳಿದಾಗೆ ನಮ್ಮ ವೃತ್ತಪತ್ರಿಕೆಗಳೇನಿದೆ ಇವತ್ತು ದೇಶದಲ್ಲಿ, ಇಡೀ ದೇಶದಲ್ಲಿ ಹೇಳ್ತಾ ಇದ್ದೀನಿ ನಾನು, ಭಾಳ ಒಳ್ಳೆಯ ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ಇವತ್ತು ಭಾಳ ಕಷ್ಟ ಇದೆ.
ಹ್ಞೂ
ಪತ್ರಿಕಾ ಕ್ಷೇತ್ರದಲ್ಲಿ ನಡೆಸೋವಂಥದ್ದು ಭಾಳ ಕಷ್ಟ ಇದೆ. ಅಧ್ಯಕ್ಷರು ತಗಡೂರವರು ಹೇಳಿದ್ದಾರೆ ಇದನ್ನು, ಪ್ರತಿ ವರ್ಷ ನಡೆಸ್ತಾ ಇರ್ತಾರೆ ತಗಡೂರವರು. ಅನೇಕ ಸಮಸ್ಯೆಗಳ ಬಗ್ಗೆ ಇದರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಏನು ಅಂತಂದರೆ, ಅವರಿಗೆ ಬಸ್ಸಿನಲ್ಲಿ ಫ್ರೀಯಾಗಿ ಓಡಾಡಬೇಕು, ಬಸ್ಸು ಜೊತೆಗೆ ಅವರಿಗೆ ನಿವೇಶನಗಳನ್ನು ಕೊಡಬೇಕು,
ಹ್ಞೂ
ಅವರಿಗೆ ಒಂದು ಕಚೇರಿ ಕೊಡಬೇಕು, ತಾಲೂಕಾ ಮಟ್ಟದಲ್ಲಿ ಒಂದು ಕಚೇರಿ ಇರಬೇಕು ಅವರಿಗೆ, ಪ್ರತಿ ತಾಲೂಕಲ್ಲಿ ಕಚೇರಿ ಆವರಣ ಇರಬೇಕು ಅವರಿಗೆ, ಬಂದು ಹೋಗಲಿಕ್ಕೆ, ಸುದ್ದಿ ಕೊಡೋಕ್ಕೆ, ಮಾಡೋಕ್ಕೆ. ಜೊತೆಗೆ ಅವ್ರಿಗೆ ಕಾಯಿಲೆ ಬಂತು ಅಂತ ತಿಳ್ಕೊಳ್ಳಿ, ವಾಸಿ ಆಗುವಂಥದ್ದು ಔಷಧಿಗಳು ಉಪಚಾರ ಮಾಡುವಂಥದ್ದಕ್ಕೂ ಹಣ ಕೊಡಬೇಕಾಗ್ತದೆ.
ವಿಮೆ.
ಹಾಂ,
ವಿಮೆ.
ಅವ್ರಿಗೆ ಅಂದರೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಏನಿವತ್ತು ಮೆಡಿಕಲ್ ಎಕ್ಸ್ಪೆನ್ಸಸ್ ಇದೆ ಅದನ್ನು ಅವ್ರಿಗೆ ಕೊಡ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇದು ಔಟ್ ಆಫ್ ರೆಕಾರ್ಡ್, ಒಂದು ನಿಮಿಷ. ಇವ್ಯಾವೂ ಸಿಗದೇ ಇದ್ರೂ ನಡೆಸ್ಕೊಂಡು ಬಂದಿದ್ದಾರೆ. ಇದು ಈ ಸಣ್ಣ ಪತ್ರಿಕೆಗಳು ಸ್ವಾಭಿಮಾನವಾಗಿ ಸ್ವಾಭಿಮಾನವಾಗಿ ನಡೆಸ್ಕೊಂಡು ಬಂದು ಸುದ್ದಿ ಮೂಲಗಳನ್ನು ವಿಶೇಷವಾಗಿ ಆಯಾಯ ತಾಲೂಕುಗಳಲ್ಲಿ ಏನು ನಡೀತದೆ ಏನು ಅಂಥೇಳಿ ಆ ಸುದ್ದಿಯನ್ನು ಕೊಡುವಂಥದ್ದು ಬಲ ಮುಖ್ಯ. ದೊಡ್ಡ ಪತ್ರಿಕೆಗಳಲ್ಲಿ ಎಲ್ಲನೂ ಸುದ್ದಿ ಬರೋಕ್ಕೆ ಸಾಧ್ಯ ಇಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಹೊಸಕೋಟೆ ತಾಲೂಕಲ್ಲಾಗಲಿ ಏನಾಯಿತು ಏನಿಲ್ಲ, ಅಥವಾ ಈ ಜಿಲ್ಲೆನಲ್ಲಾಗಲಿ ಏನಾಯಿತು ಏನಿಲ್ಲ ಏನಾಗಿದೆ ಅನ್ನೋದು ಸುದ್ದಿ ಕೊಡಬೇಕಾಗುತ್ತೆ. ಬೇರೆ ಬೇರೆ ಕ್ಷೇತ್ರಗಳಿಗೆಲ್ಲ ಕೊಡಬೇಕಾಗುತ್ತೆ ಪತ್ರಿಕೆಯಲ್ಲಿ. ಬರೀ ಪೊಲಿಟಿಕಲಿ ಅಲ್ಲ, ರಾಜಕೀಯವಾಗೇ ಸುದ್ದಿ ಪತ್ರಿಕೆ ಮಾಡೋಕ್ಕಾಗೋದಿಲ್ಲ, ಬೇರೆ ಎಲ್ಲ ಕೊಡಬೇಕಾಗುತ್ತೆ.
ಹೌದು.
ಈಗ ವ್ಯವಸಾಯ, ಕ್ರೀಡಾ ಕ್ಷೇತ್ರ, ವ್ಯವಸಾಯದಲ್ಲಿ ಕ್ಷೇತ್ರ ಎಲ್ಲವನ್ನ ಎಜುಕೇಟ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಎಜುಕೇಟ್ ಮಾಡಬೇಕಾಗುತ್ತೆ.
ಆ ರೀತಿ ನಡೆಸಿದರೆ ಮಾತ್ರ ಪತ್ರಿಕೆಗೆ ಬೆಲೆ ಬರ್ತದೆ. ಅದನ್ನು ಉಳಿಸ್ಕೊಳ್ಬೇಕು, ಸಣ್ಣ ಪತ್ರಿಕೆಗಳಾಗಲಿ ಅಥವಾ ದೊಡ್ಡ ಪತ್ರಿಕೆಗಳಾಗಲಿ ಇವೆಲ್ಲವನ್ನು ಉಳಿಸ್ಕೊಳ್ಳುವಂಥ ಕಾರ್ಯ ಆಗಬೇಕು. ಇವತ್ತು ವಸ್ತುಸ್ಥಿತಿ ವಾಸ್ತವಿಕವಾಗಿ ಸುದ್ದಿ ಮೂಲವಾಗಿ ಎಲ್ಲವನ್ನ ಸೇರಿಸಿ ಕೊಡಬೇಕಾಗುತ್ತೆ. ಈ ಕಾರ್ಯ ಇವತ್ತು ಮಾಡಬೇಕು ಸಣ್ಣ ಪತ್ರಿಕೆಗಳು.
ಸೋಮಶೇಖರ್.
ಬರೀ ನಾನು ಇವತ್ತು ನಿತಿನ್ ಪತ್ರಿಕೆಗೆ ದೃಷ್ಟಿಯಿಂದ ಮಾತಾಡ್ತಾ ಇಲ್ಲ, ಒಟ್ಟಾರೆ ಮಾತಾಡ್ತಾ ಇದ್ದೀನಿ ಸಣ್ಣ ಪತ್ರಿಕೆಗಳ ವಿಷಯದಲ್ಲಿ.
ಹಾಂ, ನಿನ್ನೆ ಆಯ್ತಲ್ಲ. ಹಾಂ ಹಾಂ.
ಇದು ಸರ್ಕಾರ ಗಮನ ಕೊಡಬೇಕು ಅನ್ನೋದ್ರ ಬಗ್ಗೆ.
ನಿನ್ನೆ ರಿಪೋರ್ಟ್ ಮಾಡೋರು.
ಇದನ್ನು ಒಳ್ಳೆ ಜಾಹೀರಾತು ಥರ ಹಾಕಿ ಇದನ್ನು ಪ್ರಚುರಪಡಿಸ್ಬೇಕಾಗ್ತದೆ.
ಓಕೆ. ಓಕೆ, ಇಲ್ಲೇ ಹಾಸ್ಟೆಲು.
ಇನ್ನೇನಾದ್ರು ಇದ್ದರೆ ಹೇಳಿ, ಕೇಳಿ.